Chakravarti news, ಇದು ಭ್ರಷ್ಟರ ವಿರುದ್ಧ ಬ್ರಹ್ಮಾಸ್ತ್ರ.
ಈ ಸುದ್ದಿ ನೋಡುವ ಮೊದಲು ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಹಾಗೆ ಮಾಡೋದ್ರಿಂದ ನಾವು ಮಾಡೋ ಪ್ರತಿಯೊಂದು ಸುದ್ದಿಯ ಅಪ್ಡೇಟ್ಸ್ ಮೊದಲು ನಿಮಗೆ ಬರುತ್ತದೆ. ನಮಸ್ಕಾರ ವೀಕ್ಷಕರೇ, ಚಕ್ರವರ್ತಿ ನ್ಯೂಸ್ಗೆ ಸ್ವಾಗತ. ನಾನು chetan_shivashimpi. Muddebihal ಪಟ್ಟಣದ ರಾಘವೇಂದ್ರ ಮಂಗಲ ಕಾರ್ಯಾಲಯದಲ್ಲಿ ಜನವರಿ 5ರಂದು ಬೆಳಗ್ಗೆ 11 ಗಂಟೆಗೆ ಅಮರಶಿಲ್ಪಿ ಜಕಣಾಚಾರ್ಯರ ಸಂಸ್ಮರಣಾ ದಿನೋತ್ಸವವನ್ನು ಹಮ್ಮಿಕೊಳ್ಳಲಾಗಿದೆ. ಸಮಾಜದ ಎಲ್ಲ ಬಾಂಧವರು ಭಾಗಿಯಾಗಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು ಎಂದು ವಿಶ್ವಕರ್ಮ ಸಮಾಜದ ಮುಖಂಡರಾದ ಬಸವರಾಜ್ ಹಡಗಲಿ ತಿಳಿಸಿದರು. ಈ ಕುರಿತು ಪತ್ರಿಕಾಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಕಾರ್ಯಕ್ರಮದಲ್ಲಿ ಭಾಗಿಯಾಗುವ ಶ್ರೀಗಳು, ಅತಿಥಿಗಳ ಬಗ್ಗೆ ವಿವರಿಸಿದರು. ಈ ವೇಳೆ ಸಮಾಜದ ಹಿರಿಯರಾದ ಪ್ರಭಾಕರ್ ಪತ್ತಾರವರು ಮಾತನಾಡಿ, ನಿರಂತರ 3 ವರ್ಷಗಳಿಂದ ಈ ಕಾರ್ಯಕ್ರಮವನ್ನು ಆಯೋಜಿಸುತ್ತಾ ಬಂದಿದ್ದೇವೆ. ಸುತ್ತಮುತ್ತಲಿನ ಹಳ್ಳಿಗಳ ಸಮಾಜದ ಎಲ್ಲ ಕುಲಬಾಂಧವರು ಕುಟುಂಬ ಸಮೇತ ಆಗಮಿಸಿ ಕಾರ್ಯಕ್ರಮಕ್ಕೆ ಶೋಭೆ ತರಬೇಕು ಎಂದು ಮನವಿ ಮಾಡಿಕೊಂಡರು. ಈ ವೇಳೆ ಸಮಾಜದ ಪ್ರಮುಖರಾದ ಈರಣ್ಣ ಬಡಗೇರ್, ಗಂಗಾಧರ್ ಸೋನಾರ್, ಸದಾಶಿವ ಬಡಗೇರ್, ಮೌನೇಶ್ ಮಡಿಕೇಶ್ವರ್, ವಿಠಲ್ ಬಡಗೇರ್, ಶೇಷಪ್ಪ ಬಡಗೇರ್, ಶಿವು ಬಡಗೇರ್, ವೀರೇಶ್ ಬಡಗೇರ್, ಹನುಮಂತ್ ಬಡಗೇರ್, ಬಾಲಚಂದ್ರ ಬಡಗೇರ್, ರಾಮಚಂದ್ರ ಬಡಗೇರ್, ಮನೋಹರ್ ಬಡಗೇರ್, ವಿವೇಕ್ ದೋಟಿಹಾಳ್, ಈರಣ್ಣ ಹಂದ್ರಾಳ್, ವಿಜು ಸೋನಾರ್, ಬಸವರಾಜ್ ಬಡಗೇರ್ ಸೇರಿದಂತೆ ಮತ್ತಿತರರು ಇದ್ದರು. ಈ ಸುದ್ದಿ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ. ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ Chakravarti news.
ಎಲ್ಲ ನನ್ನ ಆತ್ಮೀಯ ಬಂಧುಗಳು ಹಾಗೂ ತಂದೆ ತಾಯಂದಿರು, ಸಹೋದರ ಸಹೋದರಿಯಲ್ಲಿ ನನ್ನ ವಿನಂತಿ. ಇದೇ ರವಿವಾರ ದಿನಾಂಕ 5/1/2025 ಶ್ರೀ ರಾಘವೇಂದ್ರ ಮಂಗಲ ಕಾರ್ಯಾಲಯ ಮುದ್ದೇಬಿಹಾಳದಲ್ಲಿ ಅಮರಶಿಲ್ಪಿ ಜಕಣಾಚಾರ್ಯರ ಸಂಸ್ಮರಣಾ ದಿನೋತ್ಸವವನ್ನು ಆಚರಣೆ ಮಾಡ್ತಾ ಇದ್ದೀವಿ. ಅದಕ್ಕೆ ತಾವೆಲ್ಲರೂ ತಮ್ಮ ಕುಟುಂಬ ಸಮೇತ ಪರಿವಾರದೊಂದಿಗೆ ಬಂದು ಈ ಒಂದು ಕಾರ್ಯಕ್ರಮಕ್ಕೆ ಶೋಭೆಯನ್ನು ತರಬೇಕಾಗಿ ಕಳಕಳಿಯ ವಿನಂತಿ. ಈ ಒಂದು ಕಾರ್ಯಕ್ರಮದಲ್ಲಿ ದಿವ್ಯ ಸಾನ್ನಿಧ್ಯವನ್ನು ವಹಿಸ್ತಕ್ಕಂಥ ಪರಮ ಪೂಜ್ಯ ಶ್ರೀ ಶ್ರೀ ನಾಗಮೂರ್ತೇಂದ್ರ ಮಹಾಸ್ವಾಮಿಗಳು, ಆನೆಗುಂದಿ ಸಂಸ್ಥಾನ ಸರಸ್ವತಿ ಪೀಠ ಲೇಬಿಗಿರಿ ಅವರು ಕೂಡ ಆಗಮಿಸ್ತಾ ಇದ್ದಾರೆ. ಹಾಗೂ ಈ ಒಂದು ಕಾರ್ಯಕ್ರಮದಲ್ಲಿ ಸಾನ್ನಿಧ್ಯವನ್ನು ವಹಿಸಿದಂಥ ಪರಮ ಪೂಜ್ಯ ಶ್ರೀ ಶ್ರೀ ಜಗನ್ನಾಥ ಮಹಾಸ್ವಾಮಿಗಳು, ರಾಜೇಂದ್ರ ಸ್ವಾಮಿ ಮಠ ಮುರನಾಳ, ಹಾಗೂ ಪರಮ ಪೂಜ್ಯ ಶ್ರೀ ಶ್ರೀ ಪಂಪಾಪತಿ ಮಹಾಸ್ವಾಮಿಗಳು, ಬ್ರಹ್ಮಾಂಡ ಬೇರಿ ಮಠ ನಾಲತವಾಡ, ಪರಮ ಪೂಜ್ಯ ಶ್ರೀ ಶ್ರೀ ದೇವೇಂದ್ರ ಮಹಾಸ್ವಾಮಿಗಳು, ಮೂರ್ಜಾವದ ಮಠ ವಿಜಯಪುರ, ಪರಮ ಪೂಜ್ಯ ಶ್ರೀ ಶ್ರೀ ದೇವೇಂದ್ರ ಮಹಾಸ್ವಾಮಿಗಳು, ಮೂರ್ಜಾವದ ಮಠ ಹಿಪ್ಪರಗಿ ಶಾಖಾ ವಿಜಯಪುರ, ಪರಮ ಪೂಜ್ಯ ಶ್ರೀ ಶ್ರೀ ಶ್ರೀಶೈಲ ಮಹಾಸ್ವಾಮಿಗಳು, ಮೂರ್ಜಾವದ ಮಠ, ಸಾಸನೂರು. ಈ ಒಂದು ಕಾರ್ಯಕ್ರಮದಲ್ಲಿ ಉದ್ಘಾಟಕರಾಗಿ ಆಗಮಿಸ್ತಕ್ಕಂಥ ಸನ್ಮಾನ್ಯ ಶ್ರೀ ಎ.ಎಸ್. ಪಾಟೀಲ್ ನಡಹಳ್ಳಿ ಸಾಹೇಬರು, ರೈತ ಮೋರ್ಚಾ ರಾಜ್ಯಾಧ್ಯಕ್ಷರು, ಬೆಂಗಳೂರು ಮತ್ತು ಮಾಜಿ ಶಾಸಕರು, ಮುದ್ದೇಬಿಹಾಳ. ಈ ಒಂದು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸ್ತಕ್ಕಂಥ ಶ್ರೀ ಪ್ರಭಾಕರ್ ಬ ಪತ್ತಾರ್ ಬಾವೂರ್, LIC chairman club member ಮತ್ತು ವಿಶ್ವಕರ್ಮ ಸಮಾಜ, ಮುದ್ದೇಬಿಹಾಳ. ಹಾಗೂ ಈ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಆಗಮಿಸ್ತಕ್ಕಂಥ ಶ್ರೀ ಮಾರುತಿ ಬಡಿಗೇರ್, ಪತ್ರಕರ್ತರು, ರಾಯಚೂರು. ಶ್ರೀ ಆನಂದ್ ಲಕ್ಷ್ಮೀಪುರ, ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳು, ಅಖಿಲ ಕರ್ನಾಟಕ ವಿಶ್ವಕರ್ಮ ಸಮಾಜ, ಬೆಂಗಳೂರು. ಶ್ರೀ ಪ್ರಮೋದ್ ಬಡಿಗೇರ್, ಉಪಾಧ್ಯಕ್ಷರು, ಅಖಿಲ ಕರ್ನಾಟಕ ವಿಶ್ವಕರ್ಮ ಸಮಾಜ, ಅಖಿಲ ಕರ್ನಾಟಕ ವಿಶ್ವಕರ್ಮ ಸಭಾ ಮಹಾಸಭಾ ಹಾಗೂ ಬಿಜೆಪಿ ಮುಖಂಡರು, ವಿಜಯಪುರ. ಶ್ರೀ ಎಂ.ವಿ. ಮಾಟಲ್ದಿನ್ನಿ, ಅಧ್ಯಕ್ಷರು, ನಿವೃತ್ತ ನೌಕರರ ಸಂಘ, ಮುದ್ದೇಬಿಹಾಳ. ಶ್ರೀ ಕಾಳಪ್ಪ ಬಡಿಗೇರ್, ಕರ್ನಾಟಕ ರಾಜ್ಯೋತ್ಸವ ಪುರಸ್ಕೃತ ಪ್ರಶಸ್ತಿ ಪುರಸ್ಕೃತರು, ಕಸಬಾ ಲಿಂಗಸೂರು. ಹಾಗೂ ಈ ಕಾರ್ಯಕ್ರಮದಲ್ಲಿ ಉಪನ್ಯಾಸಕರಾಗಿ ಆಗಮಿಸಿದಂಥ ಪ್ರೊಫೆಸರ್ ವಿ.ಎಸ್. ಲಮಾಣಿ, ಸಹಾಯಕ ಪ್ರಾಧ್ಯಾಪಕರು, ಎಂಜಿವಿಸಿ ಕಲಾ ವಾಣಿಜ್ಯ ಹಾಗೂ ವಿಜ್ಞಾನ ಮಹಾವಿದ್ಯಾಲಯ, ಮುದ್ದೇಬಿಹಾಳ. ತಾವೆಲ್ಲರೂ ಈ ಒಂದು ಕಾರ್ಯಕ್ರಮಕ್ಕೆ ಬಂದು ಈ ಒಂದು ಕಾರ್ಯಕ್ರಮಕ್ಕೆ ಶೋಭೆಯನ್ನು ತರಬೇಕಾಗಿ ತಮ್ಮೆಲ್ಲರಲ್ಲಿ ವಿನಂತಿ. ಧನ್ಯವಾದಗಳು.
ಸ್ಮರಣೋತ್ಸವದ ಕಾರ್ಯಕ್ರಮ ನಿಮಿತ್ತವಾಗಿ ಈ ಸದ್ದಿನ ವಿಶ್ವಕರ್ಮ ಸಮಾಜ ಬಾಂಧವರು ಸಭೆಯನ್ನು ಕೂಡಲಾಗಿದೆ. ಮತ್ತು ಇದ ಪ್ರತಿ ವರ್ಷದಂತೆ ಇದು ಮೂರನೇ ಸಲ, ಮೂರನೇ ವರ್ಷ ನಾವು ಮಾಡ್ಲಿಕ್ಕೈತಿ. ತಾಲೂಕಾ ವಿಶ್ವಕರ್ಮ ಮಟ್ಟದಲ್ಲಿ ಎಲ್ಲ ಬರ್ತಕ್ಕಂಥ ಹಳ್ಳಿ ಕುಲಬಾಂಧವರು, ಮಹಿಳೆಯರು ಪ್ರತಿ ಸಲ ಬಂದಂತೆ ಈ ಸಲನೂ ಬರುತ್ತಾರೆ. ಮತ್ತು ಲೇಬಗಿರಿ ಪೂಜ್ಯರು, ಮಳೆರಾಜೇಂದ್ರ ಪೂಜ್ಯರು, ನಲತ್ವಾಡ ಪೂಜ್ಯರು ಇವರು ಎಲ್ಲರೂ ಬಂದು ಕಾರ್ಯಕ್ರಮ ಅಚ್ಚುಕಟ್ಟಾಗಿ ನೆರವೇರಿಸುತ್ತಾರೆ. ಮತ್ತು ತಾವು ಕುಲಬಾಂಧವರು ಎಲ್ಲರೂ ಕುಟುಂಬ ಸಹಿತ ಬಂದು ಒಮ್ಮತದಿಂದ ಅಗದಿ ಒಂದು ವಿಜೃಂಭಣೆಯಿಂದ ಬಂದು ಕಾರ್ಯ ನೆರವೇರಿಸಿ ಕೊಡ್ತಾರಂತ ತಿಳ್ಕೊಂಡು ತಮ್ಮಲ್ಲಿ ಕಳಕಳಿಯ ಮನವಿ.
ಈ ಸುದ್ದಿ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ. ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ Chakravarti news.